ಇವತ್ತು ಹುಟ್ಟೇರಿ ಪುರಸಭೆಯ ಎರಡನೇದ ಅವಧಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ಇದ್ದು ಈಗಾಗಲೇ ಅಧ್ಯಕ್ಷ ಹುದ್ದೆಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಸನ್ಮಾನಿಸಿ ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧ್ಯಕ್ಷರಾದ ಚಿಂಗ್ಳೆಯವರು ಹಾಗೂ ಮಾಜಿ ಸಚಿವರಾದ ಇ ವಿ ಪಾಟ್ರಿ ಅವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಸ ಆಯ್ಕೆಯಾದ ಕಾಂಗ್ರೆಸ್ ಪಕ್ಷದ ಆಯ್ಕೆಯಾದ ಎಲ್ಲ ಸದಸ್ಯರ ಸರ್ವ ಸದಸ್ಯರ ಸಹಮತದೊಂದಿಗೆ ಇಮ್ರಾನ್ ಮೊಮಿರ್ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಮಾಡಲಾಗಿದೆ ಇನ್ನು ಕೆಲವೇ ಸಮಯದಲ್ಲಿ ಉಪಾಧ್ಯಕ್ಷರನ್ನ ಹೆಸರನ್ನು ನಾಮಿನೇಟ್ ಮಾ ನಾಮಿನೇಷನ್ ಸಲ್ಲಿಸ್ತಾ